ದೇವರ ಹಿಪ್ಪರಗಿ ತಾಲೂಕಿನ ಕೆರೂಟಗಿ ಗ್ರಾಮದಲ್ಲಿ ಶ್ರೀ ಗುರುರಾಘವೇಂದ್ರ ಸ್ವಾಮಿ ಆರೋಗ್ಯ ಹಾಲಿನ ಕೇಂದ್ರ ಪ್ರಾರಂಭ. ಮುತ್ತುರಾಜ್ ಅಂಬಳೂರು ಕೆರೂಟಗಿ ಗ್ರಾಮದಲ್ಲಿ ಆರೋಗ್ಯ ಹಾಲಿನ ಕೇಂದ್ರ ಪ್ರಾರಂಭ ಮಾಡಿ 500 ಗ್ರಾಂ ಹಾಲು ತೆಗೆದುಕೊಂಡ್ರೆ 110 ಗ್ರಾಂ ಮೊಸರು ಉಚಿತ ಎಂದು ತಿಳಿಸಿದರು. ಶ್ರೀ ಗುರುರಾಘವೇಂದ್ರ ಸ್ವಾಮಿ ಆರೋಗ್ಯ ಹಾಲಿನ ಕೇಂದ್ರವು ಮಲ್ಲಣ್ಣ ಪೂಜಾರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಶ್ರೀ ಗುರುರಾಘವೇಂದ್ರ ಸ್ವಾಮಿ ಆರೋಗ್ಯ ಹಾಲಿನ ಕೇಂದ್ರವನ್ನು ಪ್ರಾರಂಭಿಸಲಾಯಿತು. ಉತ್ತಮವಾದ ಹಾಲು ಮತ್ತು ಮೊಸರು, ತುಪ್ಪ, ಮಜ್ಜಿಗೆ ಹಾಗೂ ಇಂಡಿಯನ್ ಸಿಲಿಂಡರ್ ಗ್ಯಾಸ್ಗಳಿಗಾಗಿ ಸಂಪರ್ಕಿಸಿ 9916643662, 9916643662.